ಮೆಣಸಿನ್ಕಾಯಿ ಅದು ಏನೂ ಹಾಕಿಲ್ರಿ ಇದಕ್ಕೆ. ಎಷ್ಟಕ್ಕೊಂದು ಬರೀ ಹೆಸರು ಬ್ಯಾಳಿ ನೋಡ್ರಿ, ಇಲ್ಲಿ ತಳ ಕಾಣಿಸಾಕತ್ತಿದಾವ ನಿಮಗೆ. ಎಷ್ಟಕ್ಕೊಂದು ಹಾಕತ್ತೀವಿ. ಓಮು ಹಾಯ್ ಕರ್ರೆ, ಹಾಯ್. ಹಾಂ, ಹಾಯ್ ಹಾಯ್ ಫ್ರೆಂಡ್ಸ. ನೋಡ್ರಿ, ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅನ್ನ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಅನ್ನ. ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ್ ಇವತ್ತ ಸ್ಟಾರ್ಟ್ ಮಾಡಕತ್ತೀವಿ. ಓಮು ಹಾಯ್ ಕರ್ರೆ, ಹಾಯ್. ಹಾಂ, ಹಾಯ್ ಹಾಯ್ ಫ್ರೆಂಡ್ಸ. ನೋಡ್ರಿ, ಇವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಕಂಟಿನ್ಯೂಸ್ ಆಗಿ 4 ದಿನ ನಾನು ಲಾಗನ್ನ ಮಾಡೇ ಇಲ್ಲ. ಯಾಕಪ್ಪ, ಏ ಶ್ರೀ ತಲೆ ಮ್ಯಾಗ್ಸಿ ಬೀಳುತ್ತೆ. ಯಾಕಪ್ಪ ಅಂತಂದ್ರೆ ಓಂಕಾರಗೊಂದು ಜ್ವರ ಬಂದಿದ್ವಿಲ್ಲಪ್ಪ ತಮ್ಮಾಗ ಜ್ವರ ಬಂದಿದ್ದೀವ್ರಿ. ಹಾಗಾಗಿ ಲಾಗ ಒಟ್ಟ ಮಾಡಿಲ್ಲ ನಾನು, ಮಾಡಕ್ಕೆ ಮನಸ್ಸು ಕೂಡ ಇದ್ದಿಲ್ಲ. ಜ್ವರ ಬಂದಿದ್ದು ಅಂದ್ರೆ ಸಿಕ್ಕಾಪಟ್ಟೆ ಅಳುದ್ರಿ ಅವ. ಒಬ್ಬ ಯಾ ನಮ್ನೆ ಅಳ್ತಿದ್ನಂದ್ರೆ ನೆನ್ಸ್ಕೊಂಡ್ರೆ ಜೀವ ಹೆಂಗಾಗುತ್ತ. ಸ್ಟಾರ್ಟ್ ಮಾಡಿ ಜ್ವರನೇ ಆ ನಮ್ನೆ ಇರ್ತಿದ್ದೀವ್ರಿ ಅವಾಗ. ಏನು ಮಾಡಬೇಕು? ಇಲ್ಲಿ ನೋಡ್ರಿ, ಸದ್ದ ಕಸ ಹುಡ್ಗಿನ್ರಿ. ಅವ್ರಿಬ್ರಿಗೂ ಊಟ ಕೂಡ ಮಾಡ್ಸಿನಿ. ಬೆಳಗ್ಗೆ ಅವ್ರ ಪಪ್ಪ ಇದ್ದಾಗ ಜ್ಯೂಸ್ ಮಾಡಿದ್ರು. ಅದನ್ನ ಜ್ಯೂಸ್ ಕುಡಿಸಾದ್ಮೇಲೆ ಟೈಮ್ ಕರೆಕ್ಟಾಗಿ 10 ಗಂಟೆಗೆ ಊಟ ಮಾಡಿಸಿದ್ನಿ. ಊಟ ಮಾಡಿಸಿ ಬಾಂಡೆ ಹಂಗ ಅದಾವ್ರಿ, ಇರ್ಲೆಕ್ಕ. ಕಸ ಹುಡ್ಕೊಂಡು ಮನೆ ಒರ್ಸಿದೆ. ಶ್ರೀ ಪುಟ್ಟ ಒಳಗಡೆ ಬಾಪ. ನೋಡ್ರಿ, ಇಲ್ಲಿ ಮನೆ ನೀಟಾಗ ಒರ್ಸಿನಿ. ಗಾದಿ ಕವರ್ ಹಾಕ್ಬೇಕು, ಎಂದ್ ಹಾಕ್ತೀನೋ ಗೊತ್ತಿಲ್ಲ. ಏ ಗುಂಡ, ನಾನು ಮನೆ ಕೆಲಸ ಮಾಡೋ ಮುಂದಾಗ ಓಂಕಾರನ ಈ ಸದ್ದವ ಕುರ್ಚಿ ಮೇಲಿಂದ ತಳಗೆ ಇಳಲ್ರಿ ಓಮ. ಹಂಗಾಗಿ ಓಮನ್ನ ಕುರ್ಚಿ ಮ್ಯಾಗ ಕುಂದಿರ್ಸಿರ್ತೀನಿ, ಕುರ್ಚಿ ಮ್ಯಾಗ ಕುಂದಿರ್ಸಿರ್ತೀನಿ ರೀ. ಮತ್ತು ಶ್ರೀನ ಕಾಟ ಮ್ಯಾಗ ಸೊ ಅವ ಕೇಳ್ತಾನ ತಳಗೆ ಇಳಿಬೇಡ ಅಂದ್ರೆ, ಓಮ್ ಕೇಳಂಗಿಲ್ಲ, ಬೀಳ್ತಾನ ಅದ್ರ ಮೇಲಿಂತ. ಕುರ್ಚಿ ಮ್ಯಾಗ ಕುಂದಿರ್ಸಿದ್ರ ನಮ್ಮ ಶ್ರೀ ಏಟ್ ಅದನ್ರಿ, ಅವ್ನು ಇಳ್ಸಾಕ್ ನೋಡ್ತಾ. ಓಮ ಓಮ ಏ ಏ, ಏ. ಇಳ್ಸ್. ಅಜ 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 ಬುರ್ಜಾಗ ಅಜ ಇಳಿಸ್ ಇಳಿಸ್ ತಮ್ಮನ ಇಳಿಸ್. ಶ್ರೀ ಕರೆಕ್ಟಾಗಿ ಇಳಿಸ್ತಾನ್ರಿ, ಅವೇನ್ ಬಿಡ್ಸಂಗಿಲ್ಲ. ನಮ್ಮ ಓಂಕಾರ ಎದುರ್ತಾನ. ಒಮ್ಮೆ ಮಾಡಕತ್ತಿದ್ನಂದ್ರೆ ಚಂದ ಬರ್ತಾನ. ಈ ದೇವ್ರೆ, ಏ ಏ, ಶ್ರೀ ಕಾಲು ಇಳ್ಸಕ್ಕಾವಿಲ್ಲ. ಮನೆ ಒರೆಸಿ ಇಲ್ಲೆಲ್ಲ ನೀರು ಹಾಕಿದ್ರಿ ಒಂದು ಸ್ವಲ್ಪ. ಅಲ್ಲಿ ನಮ್ಮ ಮನೆ ಮ್ಯಾಗ ಕೆಲಸ ನಡತ್ರಿ, ಮನೆ ಕಟ್ಟಾಕತ್ತಾರಲ್ಲ ರೂಮಿನ ಮ್ಯಾಗ, ಹಂಗಾಗಿ ಪೂರ್ತಿಯಾಗಿ ಹೊಲಸಾಗತ್ತಿದ್ದು. ಶ್ರೀ ಪುಟ್ಟ ಒಳಗೆ ಬಬ್ಬುಷ ಮಾಡಕತ್ತೀಗ. ಬಾ ಜಲ್ದಿ ಬಾ ಜಲ್ದಿ ಬಾ. ಓಮ್ ದೇಖ್ ರೇ ಶೀ ಕಿಧರ್ ಗಯಾ, ದೇಖೋ ದೇಖೋ. ನಾ ಎಷ್ಟೇ ಒಳ್ಳೆ ಕಸ ಹುಡುಕ್ತೀನಂದ್ರು ಅವರು ಚಪ್ಪಲ್ದಾಗ ಮಣ್ಣದೆಲ್ಲ ಬರ್ತೈತಿ. ಒರ್ಸಿದ ನೀರಿದ್ವಲ್ಲ, ಹಂಗಾಗಿ ಅದೇ ನೀರ ಇಲ್ಲೇ ಹಾಕಿ ನೋಡ್ರಿ. ಸದ್ದ ಅಷ್ಟು ಕ್ಲೀನಾಗಿ ಇದನ್ನ ಮಾಡೀನಿ. ಇವ್ರೇನು ನಮ್ಮ ಕಡೆದವ್ರು ಅಲ್ಲ ಅನ್ಸುತ್ತ. ಏ ಏ ಶ್ರೀ ಅಜೋ ಅಂದ್ರೆ ಅಜೋ ಚಲ್ ಜಲ್ದಿ ಆಜಾ. 1 2 3 ಅಂತೀನಿ, ಮೂರ ತನ ಬರ್ಲಿಕ್ಕಂದ್ರೆ ನೋಡಿ. 1 2 3 ಬಾ. ಟೆಂಗೆ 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 ಮಾಡು. ಏ ಟೆಂಗೆ ಟೆಂಗೆ ಮಾಡು. ಈತ ಬಾ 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 ಬಾ. ಟೆಂಗೆ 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 ಹೆಂಗ್ ಮಾಡ್ತಾರ ಟೆಂಗೆ ಟೆಂಗೆ ಹೆಂಗ್ ಮಾಡ್ತಾರ? ಶಿ ಓಲಿ ಟೆಂಗೆ ಟೆಂಗೆ ಹೆಂಗ್ ಮಾಡ್ತಾರ ತೋರ್ಸು, ಹೆಂಗ್ ಮಾಡ್ತಾರ ತೋರ್ಸು. ಟೆಂಗೆ ಟೆಂಗೆ ಹೆಂಗ್ ಮಾಡ್ತಾರ? ಶಿ ಕುಂದಿರ್ತೀಯಾ? ಹಾಂ ಬಾ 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 ಜಲ್ದಿ ಬಾ. ಎಲ್ಲಿಂದ ಎಲ್ಲಿಗೆ ನೋಡ್ರಿ, ಅಲ್ಲಿ ಹೊರಗೆ ಪೂರ ಗೇಟಿಲಿಂದ ತೊಗೊಂಬಂದು ಇಲ್ಲಿ ಸಿಡಿ ಐತೆ ನೋಡ್ರಿ. ಈ ಸಿಡಿಲಿಂತ ಮ್ಯಾಗ ಒಯ್ಬೇಕು. ಪ್ರತಿಯೊಂದು ಇಟ್ಟಂಗಿ ಒಂದು ಪುಟ್ಟಿ ಹೊಸಗ್ಲಿಂತನೂ ಮ್ಯಾಗ ಒಯ್ದು ಕಟ್ಟಬೇಕು. ಅಷ್ಟೊಂದು ದೊಡ್ಡದೇನಿಲ್ಲ, ಇಲ್ಲಾಂದ್ರೆ ಲಿಫ್ಟಿಲಿಂತ ತೊಗೋತಿದ್ರ ಅಂತ ಸುಮ್ಮ ಒಂದು ರೂಮಿಂದ ತೆಗ್ದಾರ. ಓಕೆನ್ರಿ, ಸಂಜಿಕ್ ಹೋಗಿ ನೋಡೋ ನುಡೆ ತೊಗೊಳೋದಾದ್ರೆ ತೊಗೋತೀನಂತ. ಓ ಪುಟ್ಟ ದಂದೆ. ಓ ಮತ್ತು ಕಿಧರ್ ಜಾಯೇಗಾ ರೇ ಬಾಬಾ, ಕಿಧರ್ ಜಾಯೇಗಾ, ಕಿಧರ್ ಜಾಯೇಗಾ? ಪಕಡ್ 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 ಪಕಡ್. ಒಂದಿಷ್ಟು ವೇಟ್ ಕಮ್ಮಿ ಆಗಿತ್ತಂತೇಳಿ ಅನ್ಕೊಂಡಿದ್ನಿ ನಾನು, ಬಟ್ ಇವಾಗ ಅನ್ಸಾತೈತ್ರಿ ಮತ್ತೆ ಒಂದು 15 ದಿನದೊಳಗೆ ಅಷ್ಟೇನು ಇದಾಗಲಿಲ್ಲ ಅಂತೇಳಿ. ಯಾಕಂತಂದ್ರೆ 15 ದಿನ ಆಯ್ತು ನಾನು ಕಂಟಿನ್ಯೂಸ್ ಆಗಿ ಬಿಟ್ಟು ಮಾಡೋದು ಬಿಟ್ಟು. ಏನು ವೇಟ್ ಅಂದ್ರೆ ಊಟದೊಳಗು ಏನು ಫರಕ್ ಮಾಡತ್ತಿಲ್ಲ, ಮತ್ತು ಎದ್ದು ವ್ಯಾಯಾಮ ಕೂಡ ಮಾಡಾಕತ್ತಿಲ್ಲ ನಾನೀಗ. ಈಗ ಒಂದು 5 ದಿನಾರೇ ಓಂಕಾರನ ಸಂಬಂಧ ಬಿಟ್ನಿ, ಅದ್ರ ನೆಕ್ಸ್ಟ್ ನನಗೆ ಎದ್ದೇಳಕ್ ಆಗಲಿಲ್ಲ ಅಂತ ಬಿಟ್ಟೆ. ಹಿಂಗೆ ರೀ. ಟಾಟಾ ಕರ್, ಬಾಯ್ ಕರ್, ಬಾಯ್ ಬಾಯ್ ಬಾಯ್. जल्दी आए करो, खाली पीली रोएगा मैं मैं करके। ओमू मस्ती नहीं करने का, ओके ओके बोल, ओके बोल, मस्ती नहीं करने का, ओके। ಹಾಯ್ ಫ್ರೆಂಡ್ಸ, ಬರ್ರಿ ನಾನು ಈಗ ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಮಧ್ಯಾಹ್ನ ಆಗೈತಿ. ಇವ್ರಿಗಿಬ್ಬರಿಗೆ ಜಳಕ ಹಾಕಿಸಿ ಮಲಗಿಸಿ ಮತ್ತು ಬಟ್ಟೆ ತೊಳೆದು ನಾನು ಜಳಕ ಮಾಡಿ ಬರೋಷ್ಟೊತ್ತಿಗೆ ಸಾಕು ಸಾಕು ಅನ್ನಂಗೆ ಹೋತ್ರಿ. ಮತ್ತು ಜಳಕ ಮಾಡಕ್ಕೆ ಹೋಗಿನ ಮುಂಚೆನೆ ಅನ್ನ ಮಾಡಿದ್ನಿ ನಾನು. ಇವತ್ತು ಓಂಕಾರಗುನು ಬರೀ ಗಂಜಿ ಅಂದ್ರೆ ಜಾಸ್ತಿ ಹಾಲೊಳಗೆ ಉಣಿಸ್ಬೇಡ ಅಂತ ಹೇಳಿದ್ರು ಅವರು. ಇನ್ಫೆಕ್ಷನ್ ಏನು ಟೈಪನೇ ಆಗೈತಿ, ನಾವು ಉಲ್ಟಿ ಆಗಂತ ಔಷಧ ಐತಿ, ಹಾಕಿದಾಗ ಮೇಲೆ ಉಲ್ಟಿ ಆಗ್ತೈತಿ. ಊಟ ಮಾಡುವಾಗ ಒಂದು ತಾಸಿನ ಮ್ಯಾಗ ಹಾಕ್ರಿ, ಅಂದ್ರೆ ಹೊಟ್ಟೆಂದ ಏನಿದ್ರು ಹೊರಗೆ ಬರುತ್ತಾ ಅಂತೇಳಿ. ಹಾಗಾಗಿ ಅವಾಗ ಹಾಲಿಂದು ಈ ಥರ ಏನೋ ರೊಟ್ಟಿ ಗಿಟ್ಟಿ ಉಣ್ಸೇ ಇಲ್ಲ. ಸಿಟ್ಟು ನೋಡ್ರಿ ಅವಾಗ ಎಷ್ಟೈತಿ, ನನ್ ಬಳ ತಿರುಗಿ ತಿರುಗಿ ಹೋಗಿದ್ದಾನ. ಹಾಗಾಗಿ ಅವಾಗ ಏನೂ ಉಣ್ಸಿದ್ದೇ ಇಲ್ಲ. ಸುಮ್ ಹಾಗಾಗಿ ಅವು ಕೂಡ ಬಾಯಿಗೆ ಒಂಚೂರು ಟೇಸ್ಟ್ ಬರಲಿ ಅಂತೇಳಿ ಮ್ಯಾಗಿ ಮಸಾಲ ಅದೆಲ್ಲ ಹಾಕಿ, ಅಂದ್ರೆ ಪಲಾವ್ ಮಾಡೋದೇ ಮ್ಯಾಗಿ ಕ್ಯೂಬ್ ಸಿಗುತ್ತಲ್ಲ ಅದನ್ನ ಹಾಕಿಸಿ ಒಂದಿಷ್ಟು ಅನ್ನ ಮಾಡೀನಿ. ಸೊಸೈಟಿ ಅನ್ನ ಅಳಕಾಗ ಆಗ್ಯದ ಅಂತ ಅನ್ಕೊಂಡಿದ್ರಿ, ಅಂದ್ರೆ ಜಾಸ್ತಿ ಒಂದು ಕಪ್ಪಿಗೆ 3.5 ಕಪ್ ನೀರು ಹಾಕಿ ನಂಗೈತೆ. ಒಂದಿಷ್ಟೇ ಅನ್ನ ಮಾಡೀನಿ, ಅದನ್ನೀಗ ಉಣಿಸ್ತೀನಂತ ಬರ್ರಿ. ಹೇಳಿ ಬಿಸಿ ನೀರು ಕಾಸಿನ್ರಿ ಇವರಿಗೆ. ಸೀಟಿ ತೆಗಿತೀನಿ ರೀ, ಹೆಂಗಾಗ್ಯದ ನೋಡೋಣ ಅಂತ.
ಎಷ್ಟಕ್ಕೊಂದ ನೋಡ್ರಿ, ಮಸ್ತ್ ಕಾಣತೈತಿಲ್ರಿ ನಿಮಗೆ ಕಾಣಕ್ಕೆ. ವಾವ್, ಮೆತ್ತಗಾಗೈತಿ. ನಾ ಅನ್ಕೊಂಡಷ್ಟು ಮೆತ್ತಗಾಗಿಲ್ರಿ. ಬಿಸಿಬೇಳೆ ಬಾತ್ ಹೆಂಗೆ ಮಾಡ್ತಾರಲ್ಲ ಆ ಟೈಪ್ ಮೆತ್ತಗಾಗಲಿ ಅಂದ್ಕೊಂಡು ಎಷ್ಟಕ್ಕೊಂದು ನೀರಿಟ್ಟಿದ್ದೆ, ಅಷ್ಟು ಮೆತ್ತಗಾಗಿಲ್ಲ ನೋಡ್ರಿಪ್ಪ. ಇದು ಒಂದು ಮೀಡಿಯಮ್ದಾಗ ಆಗೈತಿ. ಅಂದ್ರೆ ನನಗೆ ನೀರು ನೀರು ಗಂಜಿ ಟೈಪ್ ಆಗಬೇಕಾಗಿತ್ತು ಅನ್ನ. ಮೆಣಸಿನ್ಕಾಯಿ ಅದು ಏನೂ ಹಾಕಿಲ್ರಿ ಇದಕ್ಕೆ. ಎಷ್ಟಕ್ಕೊಂದು ಬರೀ ಹೆಸರು ಬ್ಯಾಳಿ ನೋಡ್ರಿ, ಇಲ್ಲಿ ತಳ ಕಾಣಿಸಾಕತ್ತಿದಾವ ನಿಮಗೆ. ಎಷ್ಟಕ್ಕೊಂದು ಹೆಸರು ಬ್ಯಾಳಿ ಮತ್ತು ಮ್ಯಾಗಿ ಮಸಾಲ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರಲಿ ಅಂತೇಳಿ ಒಂದು ಉಳ್ಳಾಗಡ್ಡಿ, ಉಪ್ಪು, ಖಾರ ಇಲ್ಲ ಇದಕ್ಕೆ. ಅದಕ್ಕೆ ಮತ್ತು ನನಗೂ ಇದೇ ಅನ್ನ ನೋಡ್ರಿ ಈಗ ಮಧ್ಯಾಹ್ನ ಊಟಕ್ಕೆ. ಅದಕ್ಕಂತೇಳಿ ರಚಿತಾ ಸಾಂಬಾರು ಮಾಡಿದ್ಲು. ನಂದು ಗ್ಲಾಸ್ ಇತ್ತು ಮೊನ್ನೆ ನಾನು ಚಹಾ ಕೊಟ್ಟಿದ್ನಲ್ಲ ಅವಾಗ, ಆ ಗ್ಲಾಸ್ನಾಗ ಸಾರು ಹಾಕಿ ಕೊಟ್ಟಾಳ. ನಾನು ಸಾರು ಮತ್ತು ಇದ್ರ ಜೊತೆಗೆ ನಾ ಉಣ್ತೀನಿ. ಶ್ರೀಗೂ ಸಾರು ಬೇಕೇ ಬೇಕ್ರಿ, ಅವಾಗೂ ಕೂಡ ಸಾರು ಅದನ್ನು ಹಾಕಿ ಉಣಿಸ್ತೀನಂತ. ಈ ಥರ ಅನ್ನ ಮಕ್ಕಳಿಗೆ ಮಾಡಿದ್ರ ಟೇಸ್ಟು ಅನ್ಸುತ್ತಾ, ಊಟನೂ ಮಾಡ್ತಾರ, ಡಿಫ್ರೆಂಟು ಅನ್ಸುತ್ತಾ. ಹೆಸರು ಬೇಳೆ ಹಾಕಿ ಮಾಡಿದ್ರ ಚಂದ ನೋಡ್ರಿ. ಈಗ ಊಟ ಮಾಡಿಸ್ತೀನಿ ರೀ, ನಮ್ಮ ಅಮ್ಮಗೆ ಹೊಟ್ಟೆ ಹಸ್ತೈತಿ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಸಂಜೆ ಟೈಮ್ದಾಗ ಮಸ್ತನಾಗ ಚಹಾ ಕುದಿಯಾಕತ್ತೈತ್ರಿ. ಎಷ್ಟೊತ್ತಾಯ್ತು ನಾನು ಚಹಾ ಇಟ್ಟು, ಚಹಾ ಬಂದ್ ಮಾಡಿದೆ ನೋಡ್ರಿ. ಚಹಾ ನೋಡ್ರಿ ಎಷ್ಟು ಸೂಪರಾಗಿ ಕಾಣಕತ್ತೈತಿ ಅಂತ ಹೇಳಿ. ವಾವ್, ಫುಲ್ಲು ಮಸ್ತ್ ಗಟ್ಟಿ ಚಹಾ ಮಾಡೀನಿ ನೋಡ್ರಿ ಇಲ್ಲಿ. ಎಷ್ಟೊತ್ತಿನ ತನಕ ಕುದ್ಸೀನಿ ರೀ, ಈಗ ಸಾಕು ಇದನ್ನು. ಈಗ ನೋಡ್ರಿ, ಚಹಾ ಸೂಸ್ತೀನಿ ನಾನೀಗ. ನಾ ಚಹಾ ಸೂಸಾಕತ್ತೀನಿ ಅಂದ್ರೆ ವಿಡಿಯೋ ಇಷ್ಟು ಕ್ಲಿಯರ್ ಆಗಿ ಬರಾಕತ್ತಿ, ನಾನು ಕೂಡ ಕಾಣಕತ್ತೀನಿ ಅಂದ್ರೆ ವಿಡಿಯೋ ಯಾರು ಯಾರು ಮಾಡತ್ತಾರ ಅಂತ ಅನಿಸ್ತಿರ್ಬೋದು. ಟ್ರೈಪಾಡ್ ಅದೇನು ಇಟ್ಟಿಲ್ಲ. ನಮ್ಮ ಶ್ರೇಯರ್ ಪಾಪ ಬಂದಾರ್ರಿ ಈಗ. ಏನೋ ಕಂಪ್ನಿದು ಸ್ಟ್ರೈಕ್ ಮಾಡಾಕತ್ತಾರಂತ, ಮೀಟಿಂಗ್ ಇತ್ತಂತ, ಹಾಗಾಗಿ ಲಘು ಬಂದಾರ. ಓಮಗ ಸೆರೆಲ್ಯಾಕ್ಸ್ ಮಾಡಿದ್ದೆ ರೀ. ಶ್ರೀಗೂ ಕೂಡ ಅದು ಜೀನಿದ್ ಮಾಡಿನ, ಎದ್ದೇ ಇಲ್ರಿ. ಎದ್ರ ತಿನ್ನಿಸ್ಬೇಕಂತ ಅನ್ಕೊಂಡಿ, ಎದ್ದೇ ಇಲ್ಲ. ವಾವ್, ತೋರ್ಸಿ ಚಾ ತೋರ್ಸಿ. ಹಾಲು ನೋಡ್ರಿ, ವಾ ಇದು ಮನ್ಯಾಗ ಕರದ ಹಾಲಿನ ಗತೆ ಎಷ್ಟು ಚಂದ ತುಪ್ಪ ತುಪ್ಪ ಕಾಣತಿಲ್ರಿ, ಒಂಥರ ಎಣ್ಣೆ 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 ನೋಡ್ರಿ. ಅಷ್ಟು ಗಟ್ಟಿ ಹಾಲು ಇರ್ತಾವ್ರಿ. ಈ ಕಪ್ನ್ಯಾಗ ಕಾಣತ್ ನೋಡ್ರಿ ಸೂಪರಾಗಿ. ನನಗೆ ಈ ಚಾ ಜೊತೆಗೆ ಉಪ್ಪಿನ ಬಿಸ್ಕಿಟ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಅದಕ್ಕೆ ಉಪ್ಪಿನ ಬಿಸ್ಕಿಟ್ ಇದು ನಮ್ಮ ಮನೆಯವರಿಗೆ, ಇದು ನನಗೆ ರೀ. ಅಯ್ಯ ಅದ್ದ ಅದ್ದ ನಮ್ಮ ಅಮ್ಮನ ಸರ್ಲ್ಯಾಕ್ಸ್ ತಿನ್ನನ್ರಿ ಈಗ ಒಂದು ಹೊಟ್ಟಿಗೆ ಮುಗ್ದೈತಿ.
ಸಿಟ್ಟು ಬಂತು, ಸಿಟ್ಟು ಬಂತು.
ಸಿಟ್ಟು ಬಂದ್.
ಏ ಓಂ, ಟಾಟಾ ಕರ್, ಟಾಟಾ ಕರ್, ಟಾಟಾ ಕರ್.
ಓ ಟೆಂಗೆ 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 ಟೆಂಗೆ. ಅವ್ವ ಹಿಂಗೆಲ್ಲ ಮಾಡಿದ್ರ ಜ್ವರ ಗಿರ ಬಂದ ಅಂದ್ರೆ ಊರ್ ಕಡೆ ಬೇಗ ಮಾಡ್ತಾರ ಅವ್ರು. ನೆದರಾಗತ್ತೆ ನೆದರಾಗತ್ತೆ.
ಟಾಟೆ.
ಟೆಂಗೆ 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 ಟೆಂಗೆ.
ಅಮಿತ್ ಪಸಿ ಇತ್ತ.
ಅಮ್ಮಿತ್ತೆ ಪಸಿ ಇತ್ತ.
ಓಮ ಆಮಿತಿ ಖುಷಿ ಇತ್ತ. Open your mouth, open your mouth. ಹ ಹ ಹ.
गोरिल्ला कैसे?
Apple apple.
Gorilla, gorilla कैसे?
गोरिल्ला कैसा करते हैं बाबू? गोरिल्ला कैसा करते हैं? हाँ, करते हैं ना। Apple apple. ಪೆಪೆ ತೋ ತೋ. ಬರ್ರಿ, ಮಸ್ತ್ ಖಡಕ್ನಾಗ ಚಹಾ ಕುಡಿನಂತ. ನಾನು ಕೂಡ ಶ್ರೀ ಎದ್ದಿಲ್ಲ ಅಂತೇಳಿ ಇವಾಗ ಅಷ್ಟೇ ತಿನ್ನಿಸಿ ತಲೆ ಬಚ್ಕೊಂಡೇನಿ, ಮಕ್ಕ ತಕೊಂಡೆ. ರೆಡಿ ಆಗಿಲ್ಲ ರೀ. ಶ್ರೀ ಒಂದಿಷ್ಟು ಉಣಿಸಿ ಕಸ ಗಿಸ ಹೊಡ್ಕೊಂಡು ಇವತ್ತು ಅಡಿಗೆ ಮಾಡ್ಕೊಳ್ಳೆ ನಮ್ಮ ಮನೆಯವ್ರಿಗೆ ಇರ್ತೀನಿ ಅಂತ ನೋಡೋಣ ಅಂತ ಏನು ಮಾಡ್ತಾರೆ. ಅಯ್ಯಪ್ಪ, ಫೋನ್ ಬೀಳ್ತಿತ್ತು ನೋಡ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಫೋನ್ ಏನ ಕೆಳಗೆ ಬೀಳಂಗಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಭಾಳ ದಿನ ಆದಮೇಲೆ ನಮ್ಮ ಮನೆಯವರು ಇವತ್ತು ಅಡುಗೆ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಅನ್ನೋಕ್ಕಿಂತ ತಿಂಗಳೇ ಆಗಿರ್ಬೋದು ರೀ. ಸಣ್ಣ ಪುಟ್ಟ ಹಿಂಗೆ ತತ್ತಿ ಹಾಕೋದು, ತತ್ತಿದ್ದು ಫ್ರೈ ಮಾಡೋದು ಇದಷ್ಟು ಮಾಡ್ಯಾರ. ಯಾವಾಗಾದ್ರೂ ಒಂದ್ಸಲ ಬಟಾಟೆ ಫ್ರೈ ಮಾಡ್ಯಾರ, ಇಲ್ಲಂತಲ್ಲ. ಆದ್ರೆ ಅನ್ನ, ಬಟಾಟೆ ಫ್ರೈ ಈ ಥರ ಏನೂ ಮಾಡಿದ್ದೇ ಭಾಳ ಕಮ್ಮಿ ರೀ. ಸದ್ಯ ಸಣ್ಣದ್ರೊಳಗೆ ಅನ್ನೋಕ್ಕೇನು ಜಾಸ್ತಿ ಮಾಡೇ ಇಲ್ಲ ಅವ್ರು. ಮುಂಚೆ ನಾನು ಪ್ರೆಗ್ನೆಂಟ್ ಆಗೋಕೆ ಮುಂಚೆ ರೀ ಸಿಕ್ಕಾಪಟ್ಟೆ ಮಾಡ್ತಿದ್ರು. ಪ್ರತಿ ಶುಕ್ರವಾರ ಅವ್ರದ್ದೇ ಇರ್ತಿತ್ತು. ಯಾರು ಹುಡುಗರು ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ. 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು 9ರ ತನಕ ಬಿಸಿ ಅಡುಗೆ ಎಷ್ಟು ದೊಡ್ಡಾಗೋದು. ಅವ್ರು ಮಾಡೋ ಪಲಾವ್ ನಾನು ಮಾಡೋ ಪಲಾವ್ಕಿನ್ನ ಭಾರಿ ಟೇಸ್ಟ್, ಅಷ್ಟು ಸೂಪರ್ ಆಗಿನೂ ಮಾಡ್ತಾರೆ ಅವರು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಶ್ರೀನೇನು ಪ್ರೆಗ್ನೆಂಟ್ ಆದ್ನಲ್ಲ ಅವಾಗೂ, ಅವಾಗ ನಾನೊಂದು 5 ತಿಂಗಳಾದ್ರೂ ನಮ್ಮ ಇಲ್ಲಿಂದ ಊರಿಗೆ ಹೋಗುತ್ತ ನಾನು ಹೋಗುದೇ ನಾನು 5 ಮುಗಿ ಟೈಮ್ದಾಗ ಹೋಗಿನ್ರಿ ಅಲ್ಲಿಗೆ. ಚಾಜ ಮುಗಿಸ್ಕೊಂಡು, ಚಾಜ ಮುಗಿದು 2 ದಿನಕ್ಕೆ ನನಗೆ ಆರಾಗ ಬಿದ್ದಿತ್ತು. ಅವಾಗ ಹೋಗಿನಿ ನಾನು ಊರಿಗೆ ಅಕ್ಕ ಜೊತೆಗೆ. ಚಾಜ ಮಾಡಕ್ಕೆ ಇಲ್ಲೇ ಬಂದಿದ್ರು ಅವಾಗ ನನಗೆ. ಅವಾಗ ಹೋದಾಕಿರಿ ನಾನು ಹೋಗುತನೂ ನನಗೆ 3 ತಿಂಗಳ ತನಕ ನನಗೆ ವಾಮಿಟ್ ಅದೆಲ್ಲ ಸ್ಟಾರ್ಟ್ ಆದಮೇಲೆ ನಂಗೆ ಸ್ಮೆಲ್ ಆಗಿ ಬರ್ತಿದ್ದಿಲ್ಲ. ರಾತ್ರಿ ನಿಂತು ಅಡುಗೆ ಮಾಡಕ್ಕೆ ಹಾಕಿದ್ದಿಲ್ಲ ಅಷ್ಟು ಇದು. ಪ್ರತಿ ಎಲ್ಲ ಎರಡಕ್ಕೂ ಹಂಗೆ ರೀ ನನಗೆ. ಓಂಕಾರಂದು ಇರ್ಬೋದು, ಇಲ್ಲಾಂದ್ರೆ ಶ್ರೀದಿರ್ಬೋದು, ಸೇಮ್ ಸಿಂಪ್ಟಮ್ಸು. ಊಟ ಹೋಗಲ್ಲ 3 ತಿಂಗಳ ತನಕ ಒಂದು. ಸೆಕೆಂಡು ಬರೀ ಹಣ್ಣಿನ ಮ್ಯಾಗ ಅದಿನ ನಂಗೆ ರೀ ನಮ್ಮ ಶ್ರೀದಾಗ, ಶ್ರೀ ಟೈಮ್ದಾಗಂತೂ. ಓಂಕಾರನ ಟೈಮ್ದಾಗಂತೂ ನೀವೇ ನೋಡಿರಿ, ನಮ್ಮ ಅಣ್ಣನ ಮದ್ವೆ ಟೈಮ್ದಾಗನೇ ಅದು ಮೇನ್ ಎಲ್ಲ ಸಿಂಪ್ಟಮ್ಸ್ ಗೊತ್ತಾಗಿದ್ದು ಅದೆಲ್ಲ. ಅಷ್ಟೊತ್ತಿಗೆ ನಂದು ಲಾಗ್ ಕೂಡ ಸ್ಟಾರ್ಟ್ ಆಗಿತ್ತು. ಊಟ ಹೋಗಿದ್ದಿಲ್ಲ. ಇಲ್ಲಿ ಬಂದಾದ್ಮೇಲೆ ಮತ್ತೆ ಅಡುಗೆ ಏನಿಲ್ಲ ಅಂದ್ರೆ ಮಾಡಲೇಬೇಕಿತ್ತು ನಾನು. ನಮ್ಮ ಅವರು ಲೇಟಾಗಿ ಬರೋದು, ಶ್ರೀ ಇರ್ತಿದ್ದ, ಅವಾಗೋಸ್ಕರನೂ ಮಾಡಬೇಕಿತ್ತು, ನನಗೋಸ್ಕರನೂ ಮಾಡ್ಕೋಬೇಕಿತ್ತು. ಇಲ್ಲಾಂದ್ರೆ ಶ್ರೀನ ಅವ್ರು ನಿಂದಿರ್ತಿದ್ದಿಲ್ಲ ಶ್ರೀ ಅವ್ರ ಕಡೆ ಜಾಸ್ತಿ. ನಾನು ಒಟ್ಟು ಹೆಂಗಾರ ಅಲ್ಲಿ ಮಾಡ್ತಿದ್ನಿ. ಅವಾಗ ಸಿಕ್ಕಾಪಟ್ಟೆ ಅಡುಗೆ ಮಾಡ್ತಿದ್ದೆ. ಈಗ ಅವಾಗಾದ್ರೂ ಏನ್ರ ಅಂತೆ ಹೇಳೇ ಹೇಳ್ತಿರ್ತೀನಿ, ನೀವೇನು ಇವಾಗ ಅಡುಗೆ ಮಾಡಂಗೇ ಇಲ್ಲ ಮಾಡಂಗಿಲ್ಲ ಅಂತೇಳಿ. ಯಾಕೋ ಇವತ್ತ ನಾನು ಒಂದು ಸ್ವಲ್ಪ ನೈಟಿ ತೊಗೊಂಬಂದಿನಿ ನೋಡ್ರಿ ಮೊನ್ನೆ. ಆ ನೈಟಿ ಫಿಟ್ಟಿಂಗ್ ಮಾಡ್ಬೇಕಿತ್ತು. ಆ ನೈಟಿ ಫಿಟ್ಟಿಂಗ್ ಮಾಡೋ ಸಂಬಂಧ ದಾರ ಫಿಟ್ಟಿಂಗ್ ಏನು ರಸ್ತಾಗಿನ ಮಾಡ್ಕೋತೀನಿ ರೀ ನಾನೇ ಇವಾಗ. ಆದ್ರೆ ದಾರ ಇದ್ದಿದ್ದಿಲ್ಲ ನೋಡ್ರಿ, ಹಂಗಾಗಿ ದಾರ ತಂದ್ರೆ ಆಯ್ತು ಅನ್ಕೊಂಡು ಹೊರಗಡೆ ಹೋಗಿದ್ನಲ್ಲ ಅವಾಗ ಮಾಡೋದಾಗಿಲ್ರಿ ಅವರಿಗೆ. ಯಾಕಂದ್ರೆ ಶ್ರೀ ಅಳಕತ್ತಾನ, ಸುಮ್ ಬಿಟ್ಟಿಲ್ಲ. ಅಷ್ಟು ಚಂದ ಮಾಡ್ತಾರಲ್ರಿ ಅವರು, ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಾರ ನೋಡ್ರಿ.
ಯಪ್ಪ, ಇದನ್ನ ಈಗ ಮ್ಯಾಗ ಕೆಳಗ ಮಾಡ್ತೀನಿ. ಅವ್ರು ಮಾಡೋ ಸ್ಮೆಲ್ ಬಾ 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 ಸಖತ್ರಿ. ನನ್ಗತ್ತೆ ಸಣ್ಣಗ ಹೆಚ್ಕೋತಾ ಈ ಥರ ಕುಂದ್ರಂಗಿಲ್ರಿ ಅವರು. ಮಸ್ತ್ ದೊಡ್ಡ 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 ಮಾಡಿ ಕಟ್ ಮಾಡಿ ಏನೇನೋ ಒಂಥರ ಭಾಳ ಮಸ್ತ್ ಮಾಡ್ತಾರೆ. ಇದ್ರ ಜೊತೆಗೆ ಈ ಪಲಾವ್ ಜೊತೆಗೆ ಬಟಾಟೆ ಫ್ರೈ ರೀ. ನಾನು ಡಯಟ್ ಡಯಟ್ ಅಂತ ಹೇಳ್ತೀನಿ ರೀ. ಈ ಥರ ಊಟ ಮಾಡಿದ್ರೆ ಏನು ಡಯಟ್ ಆಗತ್ತೆ ರೀ. ಮಧ್ಯಾಹ್ನನೂ ಅನ್ನನೇ ಮಾಡಿದ್ದೆ ನೋಡಿರಿ ನೀವು ಇದ್ರ ಅನ್ನನ. ನಾನು ಕೂಡ ಅದನ್ನೇ ಒಂದು ಸ್ವಲ್ಪ ಊಟ ಮಾಡಿದ್ನಿ. ಈಗೂ ಕೂಡ ಪಲಾವ್ ಮಾಡೀನಿ. ನಾನು ಮಾಡಿಲ್ಲ, ನಮ್ಮ ಮನೆಯವ್ರು ಮಾಡ್ಯಾರ. ಮತ್ತು ಬಟಾಟೆ ಫ್ರೈ. ಅಂದ್ರು ಅನ್ನಕತ್ತಾರಿ, ಒಂಚೂರು ನೀನು ಯಾಕೋ ಒಂಥರ ಅತ್ತಿ ಕಾಣಕತ್ತಿ ಹೆಣ್ಮಗಳು ಅಂತ ಹೇಳಿ ರಚಿತಾ ಅವರೆಲ್ಲರೂ. ಅವ್ರಿಗೆ ಗೊತ್ತಿಲ್ರಿ ಹಿಂಗೆಲ್ಲ ನಾನು ಮಾಡಾಕತ್ತೀನಿ ಅಂತ ಹೇಳಿ. ಸದ್ಯಕ್ಕೆ ತಾಟಿಗಂತೂ ಹಾಕಿನ್ರಿ. ಕೇಳ್ತೀನಿ ಅವರು, ಇಲ್ಲ ನೀವು ಉಂಡು ಬಿಡಂದ್ರೆ ನಾನೇ ಉಂಡ್ ಕಡೆ ಹಾಕೀನಿ, ನಾ ಉಣ್ತೀನಂದ್ರೆ ಅವ್ರು ಊಟ ಮಾಡ್ಲಕ್ಕ. ಇಬ್ರು ಒಮ್ಮೆ ಕುಂದ್ರಕಂತ ಆಗಲ್ಲ. ಹುಡುಗರು ಹೋಗೋಣ ಕಿತ್ಮಿ ಎಬ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಬರೀ ಕಣ್ಣಾರ ನೋಡ್ತೀರಿ, ಸ್ಮೆಲ್ ಗೊತ್ತಾಗಲ್ಲ. ಆದರೆ ಏಲಕ್ಕಿ ಅದೆಲ್ಲ ಜಜ್ಜಿ ಮಾಡಿರ್ತಾರಲ್ಲ, ಏಕ್ ನಂಬರ್. ಅದು ಏನಾರ ಇರ್ಲಿ ಯಾಕ್ರಿ, ಗಂಡ್ಮಕ್ಳು ಮಾಡೋ ಅಡಿಗೆದು ರುಚಿನೇ ಒಂಥರ ಸೂಪರ್. ಇದು ತಪ್ಪಿತ್ತಂದ್ರೆ ತಪ್ಪಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಬ್ರು ಎಲ್ಲ ಹೆಣ್ಮಕ್ಳು ಬಯಸೋದು ಗಂಡ ಮಾಡಿರೋ ಅಡ್ಗೆ ನಾವು ಉಣ್ಬೇಕಂತೇಳಿ. ನಮ್ಗೆ ಹಸಿವು ಆಗೈತ್ರಿಪ್ಪ, ಕೇಳ್ತೀನಂತ. ಬಾಯ್. ಇದ್ದವಳ ಅಲ್ಲ, ಅಗಲಿ ಹಿಂಗ ಇರೋ ರೋಡ್ ಅಂದ್ರೆ ಅವ್ರೇ ಕೇಳಾರ ನಮ್ಮ ಅಪ್ಪನ.
ये
ಇಲ್ಲ, ಸೌಕಾಸ ಹೋದ್ರಿ.
आर्यनाची चप्पल ना सोनी.
ಅವ್ನ ಕಾಲ್ ಹತ್ತಲ್ಲ ಆಳ. ಶ್ರೀನಿ ಕಾಲ್ ಮ್ಯಾ ಅಗಲಿಡಿ, ಮ್ಯಾಕ್ ಇಡಿ, ಒತ್ತತನವ.
चप्पल घालू, चप्पल घालू.
ಶ್ರೀ ಕಾಲ್ ಮ್ಯಾಗ ಎತ್ತಿಡಿ.
अरे उसको ढकलने दो. गोलू पीछे से ढकल, पीछे से ढकल, मैं हैंडल संभालती हूँ.
ಸೌಕಾಸ ಶ್ರೀ, ಕಾಲ್ ಮ್ಯಾಗಿಡು. ಓಯ್ ಓಯ್, ಕೋನೆ ರೇ ತೂ? <laughs> ಓಯ್, ಕೋನೆ ರೇ ತೂ? ಉಮ್ಮದೆ ಯಾರು? <laughs> ಮ್ಯಾಗಿ ಮ್ಯಾಗಿ.
ಎಲ್ಲೇ ಸೋನಿ ಒತ್ತಾರ ದನ ಅನ್ಲಿ.
तो दूसरी गाड़ी लाओ। उसके नेक के ऊपर श्री बैठेगा, नेक के ऊपर तू बैठेगा।
वो नहीं छोड़ेगा ऐसा।
गाड़ी नहीं छोड़ेंगे।
हाँ। वो गाड़ी लाए तो वो गाड़ी को आएगा। ಯವ್ವ, ಅದು ಹುಡುಗಿ ಅಂತ ಐತಲ್ಲೇ ಸೋನಿ, ನೀನ ಹೋಗಿಂದ ಮತ್ತೆ ಇಳ್ಕಲಿಗೆ ಹೋಗಿ ಕೈ ಬಿಟ್ಟನಂತೀನಿ ಅವ್ರು ಪೂರನೆಲ್ಲ. ಅವ್ರು ನಿಂದಿರ್ತೀವಿ ಅಂದ್ರೆ ನಿಂದ್ರದಾಗಲ್ಲ ಮತ್ತ. ಶ್ರೀ, ಕಾಲ್ ಮ್ಯಾಗ ಮಾಡಿ ನೀನ. ಕಾಲ್ ಮ್ಯಾಗ ಮಾಡೋರು ಒತ್ತಾರಿಲ್ಲ. ಹ್ಞೂ, ಅಲ್ಲಿಡು. ಹ್ಞೂ, ಅಲ್ಲಿಡು. ನಡಿ. ಫ್ರೆಂಡ್ಸ, ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಊಟ ಅಂತೂ ಆಯಿತು. ಓಮುನು ಆರಾಮ್ಸೆ ಮಲ್ಕೊಂಡನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅವರೇ ನಮ್ಮ ಮನೆಯವರೇ ಇವತ್ತ ಹಾಸಿಗೆ ಹಾಸಿ ಓಮನ್ ಮಲ್ಕೊಂಡು ಮಲಗಿಸ್ಯಾರಿ. ಓಂಕಾರನ ಆರಾಮ್ಸೆ ಮಲಗಿಸ್ತಾರ ಅವರು. ನಮ್ಮ ಶ್ರೀರೇ ಕಿತಿಮಿ ಚಾಲು. ಮತ್ತು ಅವ್ರು ನನ್ನ ಕರ್ಯಾಕ್ನು ಬಂದಾರಿ ವಾಪಸ್. ಅಂದ್ರೆ ನಾನು ಓಂಕಾರನ ಕಳ್ಸಾದ್ಮೇಲೆ ಈ ಟೈಮ್ದಾಗಂತೂ ಎಲ್ಲಿ ಹೋಗಲ್ಲ. ಹುಡುಗರು ಕೂಡ ಎಲ್ಲರೂ ಊಟ ಮಾಡಿರ್ತಾರ. ಮತ್ತು ಕೆಲವೊಂದಿಷ್ಟು ತಂದೆ ತಾಯಿಗಳು ರೋಡ್ನಾಗ ನಿಂತಿರ್ತಾರೆ. ಇಷ್ಟೊತ್ತಿನಾಗ ಭಯ ಇರಂಗಿಲ್ರಿ. ರಚಿತಾ ನಾನು ಇದ್ವಿ ಅಂದ್ರೆ ಆ ಕಡೆ ಅಪಾರ್ಟ್ಮೆಂಟ್ದವರು, ಈ ಕಡೆ ಅಪಾರ್ಟ್ಮೆಂಟ್ದವರು ಎಲ್ಲ ಯಾರೂ ನಿಂದ್ರಂಗಿಲ್ಲ, ಹೋಗ್ಬಿಡ್ತಾರ ಅವ್ರ ಮಕ್ಕಳನ್ನ ಬಿಟ್ಟು. ಅಂದ್ರೆ ನಾವು ಇರ್ತೀವಲ್ಲ ಅಂತೇಳಿ. ಅವ್ರು ಏನಾರ ಹೋಗಿದ್ರಪ್ಪ ಅಂತಂದ್ರ ನಾವು ನಿಂತಿರ್ತೀವಿ. ಅವರು ಇದ್ರಂತಂದ್ರ ನಮ್ಮ ಶ್ರೀ ಅವರೆಲ್ಲ ಅವ್ರ ಮಕ್ಳ ಜೊತೆ ಏನಾರ ಆಟ ಆಡಕತ್ತಿದ್ರ ನಾವು ಈ ಕಡೆ ಬಂದ್ಬಿಡ್ತೀವಿ, ಯಾಕಂದ್ರೆ ನೋಡ್ತಿರ್ತಾರ ಅಂತೇಳಿ ಕೇಸಿ. ಮತ್ತೆ ಯಾರು ಇರ್ಲಿಕ್ಕಂದ್ರೆ ಇವ ರಾತ್ರಿ ಕತ್ತಲ ಎಲ್ಲಿ ಹೋಗಕ್ಕೆ ಇದನ್ನ ಮಾಡಂಗಿಲ್ಲ. ಇವನು ಮನೆಗೆ ಬರ್ತಾನ. ಇವತ್ತು ಅವ್ರು ಯಾರು ಇದ್ದಿನೂ ಇದ್ದಿದ್ದಿಲ್ಲ, ಹುಡುಗರು ಇದ್ರು. ಮಮ್ಮಿ ನೀ ಬಾ ನೀ ಬಾ ಅಂತೇಳಿ ನಮ್ಮ ಶ್ರೀ ನನ್ನ ಕರ್ಯಾಕ್ ಬಂದ. ಹಂಗಾಗಿ ನಾವು ಮತ್ತೆ ಅಲ್ಲಿ ಹೋದಿವಿ ನೋಡ್ರಿ. ಮತ್ತೆ ಹಂಗ ಅಲ್ಲೊಂದಿಷ್ಟು ವಿಡಿಯೋ ಮಾಡಿದ್ನಿ. ಹೇಳಿದ್ನಲ್ರಿ, ಭಾಳ ದಿನ ಆದ್ಮೇಲೆ ಇವತ್ತು ನಮ್ಮ ಮನೆಯವರು ಅಡುಗೆ ಮಾಡಿ ಕೊಟ್ಟಾರ ಅಂತ ಹೇಳಿ ಕೇಸಿ ಅವ್ರಿಗೆ ನೀಡಿದ್ದು ನಾನೇ ಊಟ ಮಾಡಿದೆ ರೀ. ಸೆಕೆಂಡ್ ಇವ್ರು ಊಟ ಮಾಡಿದ್ರು. ಯಾಕಂದ್ರೆ ಇವ್ರು ಶ್ರೀನ್ ಕರ್ಯಾಕ್ ಹೋಗಿದ್ರಲ್ಲ, ಅಲ್ಲೇ ಟೈಮ್ ನಾ ಇಲ್ಲಿ ಮಾತಾಡ್ಸಿದ್ನಿ. ರಚಿತಾರ ಮನೆ ಮುಂದೆ ಎಷ್ಟು ನಾಟಕ ಮಾಡ್ತಾನೆ ನೋಡಿ ಹಡ್ಡಿ ಬಿಟ್ಟಿ. ಸರಿ, ಹಾಯ್ ಮಾಡು. ಏ ಮಾಡಂದಾಗ ಮಾಡಲ್ರಿ. ನೋಡಿರಲ್ರಿ ಇವತ್ತು ನಮ್ಮ ಓಂಕಾರನ ಹೆಂಗೆ ಕುರ್ಚಿಯಲ್ಲಿಂತ ತಳಗೆ ಇಳಿಸ್ತಾನ ಅಂತೇಳಿ. ಸಿಕ್ಕಾಪಟ್ಟೆ ನೋಡಾಕ ಹಿಂಗೆ ತೆಳಗದಾನ. ಎಲ್ಲಾರು ಎಷ್ಟು ಮಸ್ತಿ ಇರೋದನವ, ಎಷ್ಟು ಒಂದಿಟ್ಟು ಹೆದರಂಗಿಲ್ಲ. ಯಾರಲ್ಲಿ ಏನ್ರ ಮಣ್ಣು ಗಿಣ್ಣು ಆಡಾಕತ್ತಿದ್ನು ಜಬರಿಸಿದ್ರ ಮನೆಗೂ ಬರಂಗಿಲ್ಲ. ಎಷ್ಟಿದದ ನೀವು ಅಂತೇಳಿ ಏನ್ ಗೊತ್ತಾಗವಲ್ರಿ. ಶಾಣೆ ಅದ ಅನ್ಬೇಕು. ರಚಿತಾ ಅಂತ ಕಲ್ಲಂಗಡಿ ಕೊಟ್ನಿ, ತಳಗ್ ಬಿತ್ತ ಅವ್ನ ಕೈಲಿಂತ. ನಾ ತೊಳೆದ್ ಕೊಟ್ನಿ, ಮತ್ತ ಒಳಗ ನಂಬಿಕೆ ಇಲ್ಲ ನನ್ ಮ್ಯಾಗ. ತಾನೇ ಸ್ವತ್ತ ಒಳ್ಳ ಹೋಗಿ ತೊಳ್ಕೊಂಡು ಮಣ್ಣೆಲ್ಲ ಜಾಡಿಸಿ ಊದಿ ತಿಂತಾನ್ಲೇವ ಅಂತೇಳಿ. ಅಷ್ಟು ಹುಷಾರದ ನೀವ. ಇವ್ನು ಉಡಾ ತನಕ ಬ್ಯಾಸರ ಆಗತ್ರಿ.
ಅದ ಲಾಲಿಪಾಪ್ ಕೂದಲು ಹತ್ತಿತ್ತಂದ್ರ ತಿನ್ನೋದಿಲ್ಲ, ತಂದು ಕೊಡ್ತಂತ ಪಪ್ಪ ಕೂದಲ ತುಳಿ ಅಂತ.
ಇನ್ನೊಂದಕ್ಕೆ ಮತ್ತೇನಿಲ್ಲ ಅಂತವದ. ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕ್ರಿ, ಸೀಕ್ರೆಟ್ ಅದು ವಿಷಯ. ಏನಪ್ಪಾ ಅಂತಂದ್ರ ಇವ್ರ ಪಪ್ಪ ಅಂದ್ರ ಇವರು ನಾನು ಒಂದ್ 3 ದಿನ ಆತ, 4 ದಿನ ಆತ ಜಗಳ ರೀ. ಇದು ಜಗಳ ನಮ್ಮದು ಸ್ಟಾರ್ಟ್ ಆಗಿ ಏನಿಲ್ಲ ಅಂದ್ರೆ ಓಂಕಾರ ಒಂದು 3 ತಿಂಗಳದಾವ ಇದ್ದ ಕರೆಕ್ಟಾಗಿ. ಅವಾಗ ಒಂದ್ಸಲ ಊರಿಗೆ ಬಂದಿದ್ರು. ಅಲ್ಲಿಂದ ಚಲುವಾಗಿದ್ದು ಸಣ್ಣ ಪುಟ್ಟ ಒಂಥರ ಮನಸ್ತಾಪ ಐತೆ ಐತ್ರಿ, ಇಲ್ಲ ಅಂತಲ್ಲ. ಯಾಕಂತ ಅವ್ರ ಅದನ್ನ ಕುಂತ್ ಮಾತಾಡಿ ಏನ್ ಹೇಳಿ ನಿನ್ ಮನಸ್ಸಿನಾಗ ಏನೈತೆ ಅಂತ ಕೇಳಿದ್ರ ಅದು ಬಗೆಹರಿತೈತಿ. ಅವ್ರ ಅದು ಪ್ರಯತ್ನ ಅಲ್ಲ, ಅವ್ರ ಬಾಯಿ ಬಿಡೋದನ್ನ ಹೇಳಿದ್ರು ಅವ್ರು ಅದನ್ನ ಯಾಕ ಮಾಡವಲ್ರಿ. ಹಂಗಾಗಿ ಸಣ್ಣ ಪುಟ್ಟ ವಿಷಯಕ್ಕೂ ಸಣ್ಣ ಪುಟ್ಟ ವಿಷಯಕ್ಕೂ ಒಂಥರ ಮನಸ್ತಾಪ ಐತೆ ಐತಿ.
ಏ
ಮಾಡಿ ಹಂಗಾಗಿ ಈ ಸದ್ಯಕ್ಕ ಓಂಕಾರ ಜ್ವರ ಬಂದವ ಅಂದ್ರು ಕೂಡ ಮನ್ಸು ದುಂದು ಜಗಳ ರೀ, ಅಷ್ಟಿಷ್ಟು ಜಗಳ ಅಲ್ಲ, ದುಂದು ಜಗಳ. ಅದಕ್ಕ ನಾನು ಹೇಳ್ಬಿಟ್ಟಿನ್ರಿ. ಏನ್ ಹೇಳಿದ್ ನಾನು?
ಏನು
ನೀ ಏನ್ ಹೇಳಿದೆ?
ಊರಾಗ ಇರುವ ಅಂತ.
ನೀವು ಊರಾಗ ಹೋಗಿದ್ ಬಿಡು, ನಾನು ತಿಂಗಳ 5,000 ರೂಪಾಯಿ ಕಳಿಸ್ತೀನಿ ಅಂತೇಳಿ. ಆದ್ರೆ ಯಾವ ಊರಾಗ ಅಂತ ಹೇಳಿಲ್ಲ.
ಹ್ಮ್.
ಎಲ್ಲಿ ಅವ್ರ ಮನ್ಯಾಗ ಇರ್ಬೇಕು, ಅತ್ತೆಯವ್ರ ಮನ್ಯಾಗ ಇರ್ಬೇಕು, ಅದನ್ನು ಡಿಸೈಡ್ ಆಗ್ಬೇಕಿಲ್ರಿ.
ಹ್ಮ್.
ಪಾಪ ಅಷ್ಟು ಸಾಕಾಗಿ ಬಿಟ್ಟೈತ್ರಿ ಖರೇನ, ಯಾಕೋ ಏನೋ ಗೊತ್ತಿಲ್ರಿ. ಇದ್ದ ಈ ಒಂದು ವರ್ಷನ್ಯಾಗಂತೂ ಫುಲ್ ಒಂಥರ ಮನಸ್ತಪ. ಅಲ್ಲಿ ಊರಾಗ ಇದ್ದೀವಂದ್ರು ನಾ ಈಗ ಬಂದಿನಂದ್ರು ಕೂಡ ಫೋನ್ಯಾಗಾರ ಏನಾರ ಅದು ಇದು ಅದು ಇದು ಅದು ಇದು ಒಂಥರ ಚಲೋ ಇದು ಇದ್ದಂಗೆ. ಇಲ್ಲಿ ಬಂದಿಂದ ಈ ಹುಡುಗರು ಕೂಡ ಒಂದ್ ಸ್ವಲ್ಪ ಏನಾರ ಮಾಡಿರ್ತೀವಿ ಇದು ಮಾಡಿರ್ತೀವಿ ಅಂತ ಸುಮ್ಮ ಒಳ್ಳೆ ಹುಡುಗರನ್ನ ಕರ್ಕೊ ಹಂಗ ಹಿಂಗಂತೆ ಒಳ್ಳೆ ಮಾತಾಡ್ಸ್ಬೇಕಾಗತ್ತೆ. ಅದನ್ನ ಬಿಟ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ ನಂಗೆ ಐತ್ರಿ. ಯಾಕನ ಗೊತ್ತಿಲ್ಲ, ಯಾಕಂತ ಗೊತ್ತು?
ಏನು
ಹಿಂಗೇ ರೀ, ಗೊತ್ತಾಗಲ್ಲ ಯಾಕಂತ ಏನಂತ. ನಾ ಹೇಳ್ತೀನಿ, ನಾ ಹೇಳಿದ್ದು ಅವ್ರು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ಒಂದ್ಸಲನು ಏನ್ ಹೇಳಂತೇಳಿ ಕುಂತು ಮಾತಾಡಿದ್ರ ಏನಾರ ನಿನ್ ಮನಸ್ಸಿನಾಗ ಏನೈತಿ ಯಾಕ ಏನಂತ ಕೇಳಿದ್ರ ನಾನು ಕೂಡ ಹೇಳ್ಬೇಕಾಗತ್ತ.
ಚಲ್ತಾರ ಚಲ್ತಾರ ಚಲ್ತಾರ. ಶ್ರೀ ಅಭಿ.
ಅವ್ರು ಕೇಳಿಲ್ಲ ಅಂದ್ರ ನಾನು ಕೂಡ ಹೇಳಿನ, ಅದನ್ನ ಅವ್ರು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ಏನು ಮಾಡಕ್ಕಾಗಲ್ರಿ. ಕೆಲವೊಂದ್ ಟೈಮ್ದಾಗ ಅವು ಇಷ್ಟು ದಿನ ಇಷ್ಟು ಟೈಮು ಅಂತೇಳಿ ಬಂದಿರ್ತಾವು, ಏನ ಗೊತ್ತಿಲ್ಲ.
ಚಲ್ತಿ.
ಸರಿ ಅಪ್ಪಾಜಿ ಮಾಡ್ಬೇಡ, ಸರಿ ಹೊಡಿತೀನಿ ನೋಡಿ ನಿನಗೆ. ಇಲ್ಲ ನೋಡಿಲ್ಲ, ಇಷ್ಟು ಸಾಮಾನು ಸದ್ ತಳಗ ಹಾಕಿದ್ರ ರೀ. ಇರ್ಲಿ ರೀ, ಈಗ ಅವ್ರಿಗೆ ನಿದ್ದೆ ಬಂದೈತಿ, ನಂಗೂ ಕೂಡ ನಿದ್ದೆ ಬಂದೈತಿ. ಸರಿ, ನಾ ಮಕ್ಕೊಳಕ್ ಭಾಳ ಟೈಮ್ ತಗೋತಾನ. ಮತ್ತ ನಾಳೆ ವಿಡಿಯೋದಾಗ ಸಿಗುನಂತ ನೋಡನ್ರಿ, ಇದು ಎಂದ ಬಗೆಹರಿತೈತಿ ಅಂದ ನಿಮಗೂ ಹೇಳ್ತೀವಂತ. ಮತ್ತ ನಾಳೆ ವಿಡಿಯೋದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ ಬಾಯ್ ಹೇಳ್ತೀನಿ ನೋಡ್ರಿ. ಇವತ್ತ ಹಂಗಾಗಿ ನಾನು ಅಡಿಗೆ ಮಾಡಾಕ್ ನನ್ಗೆ ಬೇಜಾರನಾಗಿ ಒಂಥರ ಮಧ್ಯಾಹ್ನದಾಗ ಜ್ವರ, ಥಂಡಿ ಜ್ವರ ಬಂದಂಗ ಆಗಿತ್ರಿ. ಮತ್ತೆ ಸಿಕ್ಕಾಪಟ್ಟೆ ಒದ್ರಾಡೀನ್ರಿ ನಮ್ಮ ಮನೆ. ಅಂತ ಟೈಮ್ದಾಗ ವಿಡಿಯೋ ಮಾಡ್ಬೇಕಾದ್ರ ಯಾರಿಗೂ ಮಾಡಕ್ಕಾಗಲ್ಲ. ಅಂತ ಟೈಮ್ದಾಗ ಒಂಥರ ಜ್ವರ ಬಂದಂಗುನು ಆಗಿದ್ದು ನನಗ. ಹಂಗಾಗಿ ಸುಮ್ಮ ಮಲ್ಕೊಂಡಿದ್ದೆ ಇವತ್ತು. ಇಲ್ಲ ಅಂದ್ರೆ ಅವ್ರು ಬರೋಷ್ಟೊತ್ತಿಗೆನೆ 7 ಗಂಟೆ ಅನ್ನೋಷ್ಟೊತ್ತಿಗೆನೆ ಪಲಾವ್ ಗಿಲಾವ್ ಏನ್ ಮಾಡೋದಿದ್ರು ಮಾಡಿ ಹೊರಗೆ ಬಿದ್ದಿರ್ತೀನಿ 7 ಗಂಟೆ ಸುಮಾರಿಗೆ ಹಿಂಗತೆ. ಇವ್ರಿಗೂ ಕೂಡ ಮಾಡೋದಿತ್ತಂದ್ರ ಅಂತ. ಇವತ್ತು ಯಾಕೋ ನಾನು ಅಡ್ಗೆ ಮಾಡಲ್ಲ ಅಂತ ನನ್ನೇ ಆಯ್ತು ಸರಿ ಅಂತಂದ್ರು. ಮಾಡ್ತೀರ ನೋಡನ್ನೆ, ಹ್ಞೂ ಅಂತಂದ್ರು. ಮಾಡಿ ಕಡೆಕಾಗಿ ಊಟ ಮಾಡಿ ಕುಂತೀವಿ ನೋಡ್ರಿ. ಬಾಯ್ ಬಾಯ್ ಮಾಡಪ್ಪ, ಬಾಯ್.